ಇನ್ನು ತೆಲುಗು ಭಾಷಿಕರನ್ನ ಸೆಳೆಯೋದಕ್ಕೆ ತೆಲುಗು ಸ್ಟಾರನ್ನು ಕರೆತರಲು ಬಿಜೆಪಿ ಕೂಡ ಪ್ಲಾನ್ಗಳನ್ನು ಮಾಡ್ತಾ ಇದೆ. ಅದರಲ್ಲೂ Jana Sena ನಾಯಕ Pawan Kalyan ಕರೆತರೋದಕ್ಕೆ ಈಗಾಗಲೇ ಸಾಕಷ್ಟು ಚರ್ಚೆ ನಡೀತಾ ಇದೆ. ಪ್ರಮುಖವಾಗಿ Bengaluru ಜಿಲ್ಲಾ ದಕ್ಷಿಣ ಘಟಕ ಏನಿದೆ ಈಗಾಗಲೇ ರಾಜ್ಯ ಬಿಜೆಪಿಗೆ ಮನವಿ ಮಾಡಿದೆ. ಯಾವುದೇ ಕಾರಣಕ್ಕೂ ಕೂಡ ಕೇವಲ ಪ್ರಚಾರ ಅಂದರೆ ರಾಜಕಾರಣಿಗಳಷ್ಟೇ ಬೇಡ, ಬದಲಾಗಿ Pawan Kalyan ಅಂತ ನಟನನ್ನು Bengaluru ದಕ್ಷಿಣ ಜಿಲ್ಲೆಯಲ್ಲಿ ಪ್ರಚಾರ ನಡೆಸಿದ್ರೆ ಸಾಕಷ್ಟು ಅನುಕೂಲವಾಗತ್ತೆ ಅನ್ನುವಂಥ ಚರ್ಚೆ ನಡೆದಿದೆ. ಉದಯ್ ಗರುಡಾಚಾರ್ಯ ನಿವಾಸದಲ್ಲಿ ನಡೆದಂಥ ಬಿಜೆಪಿ ಸಭೆಯಲ್ಲಿ ಒಂದು ಚರ್ಚೆ ಮಾಡಲಾಗಿದೆ. ಆಂಧ್ರದಲ್ಲಿ ರಾಜಕೀಯ ಪ್ರಭಾವ ಹೊಂದಿರುವಂಥ Pawan Kalyan ಪ್ರಮುಖವಾಗಿ ತೆಲುಗು ಭಾಷಿಕರ ಮತವನ್ನು ಸೆಳೆಯುತ್ತಾರೆ. ಹಾಗೆ Bommanahalli, BTM layout, HSR layout, Jayanagar, JP Nagar, ಬಸವನಗುಡಿಗೆ ಹಲವಾರು ಭಾಗದಲ್ಲಿ, ಅಂದರೆ Bengaluru ದಕ್ಷಿಣ ಭಾಗದಲ್ಲಿ ತೆಲುಗು ಭಾಷಿಕರ ಸಂಖ್ಯೆ ಕೂಡ ಜಾಸ್ತಿ ಇದೆ. ಇನ್ನು ಅತ್ತ ಕಾಂಗ್ರೆಸ್ನಿಂದ ರಾಮಲಿಂಗಾರೆಡ್ಡಿ ಅವರ ಪುತ್ರಿ ಸೌಮ್ಯ ರೆಡ್ಡಿಗ ಕಣಕ್ಕಿಳಿದಿದ್ದಾರೆ. ಹೀಗಾಗಿ ರೆಡ್ಡಿ ಪರಿವಾರಕ್ಕೆ ಸಹಜವಾಗಿ ತೆಲುಗು ಮತಗಳ ಮೇಲೆ ಹಿಡಿತಾ ಇದೆ. ಹೀಗಾಗಿ ಅದನ್ನು ಸೆಳೆಯೋ ನಿಟ್ಟಿನಲ್ಲಿ ಈಗ Pawan Kalyan ಅವರನ್ನ ಕರ್ಕೊಂಬಂದರೆ ಸ್ವಲ್ಪ ಸಹಾಯ ಆಗತ್ತೆ ಅಂತ ಈಗ ಬೇಡಿಕೆಯನ್ನು ಇಟ್ಟಿದ್ದಾರೆ. ಆದರೆ ಎಷ್ಟು ದಿನ ಅವರನ್ನು ಕರೆತರಲಾಗತ್ತೆ, ಯಾವ ರೀತಿಯಂಥ ಪ್ರಚಾರ ಮಾಡಲಾಗತ್ತೆ, ಈಗಾಗಲೇ ರೋಡ್ ಶೋ ಮತ್ತು ಸಮಾವೇಶ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಈಗ ಜಿಲ್ಲಾ ಘಟಕ ರಾಜ್ಯ ಘಟಕಕ್ಕೆ ಮನವಿ ಮಾಡಿದೆ. ಇದನ್ನು ಆಧರಿಸಿ ಅಂದರೆ Pawan Kalyan ಅವರ ಸಮಯವನ್ನು, ಅವರ ಲಭ್ಯಾಲಭ್ಯತೆಯನ್ನು ಪರಿಗಣಿಸಿ ಅನಂತರ ಅಂತಿಮ ನಿರ್ಧಾರ ಮಾಡಲಾಗತ್ತೆ.